ಲೇ ಮಹೇಶ, ಎತ್ತ ಇದೇನಾ?
ನಮ್ಮ ಮನೆಕಮ್ಮ, ನಮ್ಮ ಮನೆಗೆ ಹೋಗ್ತಾ ಇದ್ರಿ ನಾನು, ನನ್ನ ಹೆಂಡ್ರು, ನನ್ನ ಮಗನು.
ಲೇ, ನಿನ್ನ ಮನೆ ಯಾವುದು? ಇದೆ ಅಲ್ಲ ನಿನ್ನ ಮನೆ?
ನಂದಲ್ಲಮ್ಮ ಇದು, ನಿಂದು ಮನೆ. ಹ್ಞೂ, ನಿನ್ಕಂತ ನಿಮ್ಮ ಮನೆ ಕೊಟ್ಟಿರೋದು ಈ ಮನೆ, ಈ ಆಸ್ತಿ ಎಲ್ಲನೂ. ನೀನು ಇಕ್ಕೋ, ನಾವು ನಮ್ಮ ಮನೆಗೆ ಹೋಗ್ತೀರಿ. ಹ್ಞೂ, ನಮ್ಮ ಅಪ್ಪನ ಹತ್ರಕ್ಕೆ ಹೋಗ್ತೀರಿ. ನಮ್ಮ ಅಪ್ಪನ ನನಗೇನು ಸೇರ್ಬೇಕು ಆ ಆಸ್ತಿ ಎಲ್ಲ ನಮ್ಮ ಅಪ್ಪನ ಕೊಡ್ತಾನೆ, ಆಯಿತಾ? ನೀನು ನಿಮ್ಮ ಅಕ್ಕನೂ ಈ ಮನೆಗೆ ನೆಮ್ಮದಿಯಾಗಿರಿ, ನಾವು ಓದ್ತೀರಿ.
ಲೇ, ಯಾಕ ಮಹೇಶ ಹಿಂಗಾಡ್ತಿದ್ಯಾ ನೀನು?
ಹೆಂಗಾಡ್ತಾ ಇದ್ದೀನತ್ತೆ? ಹೆಂಗಾಡ್ತಾ ಇದ್ದೀನಿ? ಇರೋದನ್ನೇ ಹೇಳ್ತಾ ಇರೋದು. ನಮ್ಮ ಅಪ್ಪನ ನಿಮ್ಗೆ ಏನು ಬೇಕಪ್ಪ ಅಂತ ಕೇಳಿದ್ನು ಅವತ್ತು ಬಂದು. ಅಪ್ಪ, ನಂಗೆ ಇರೋಕೆ ಚೆನ್ನಾಗಿರೋ ಮನೆ, ನಂಗೊಂದು 5 ಎಕರೆ ಜಮೀನು, ಆ ಜಮೀನಾಗ ನೀರಾವರಿ ವ್ಯವಸ್ಥೆ ಮಾಡಿಕೊಡು, ನಂಗೆ ಅದು ಬಿಟ್ಟರೆ ಏನು ಬೇಡ ಅಂತ ನಾನು ಹೇಳಿದ್ನಿ. ನಮ್ಮಪ್ಪನ ಎಲ್ಲ ವ್ಯವಸ್ಥೆ ಮಾಡಿಕೊಟ್ನು. ಹಾಂ, ಮಾಡಿಕೊಟ್ಟು ನೀವು ಇವಾಗ ಆ ಅಪ್ಪನ ಮೇಲೆ ಅಗೆ ಸಾಧಿಸ್ತಾ ಇದ್ದೀರಲ್ಲ, ಏನು ಏನಕ್ಕ ಇದು? ನೀವೇ ಇಕ್ಕಳ್ರಿ, ನಾನು, ನನ್ನ ಹೆಂಡ್ತಿ, ನನ್ನ ಮಗನು ನಾವು ಓದ್ತೀರಿ ನಮ್ಮ ಪಾಡಕ್ಕೆ ನಾವು. ಬೇರೆಯವ್ರು ಬೇರೆಯವರೇ, ಎತ್ತೋರು ಎತ್ತೋರೆ. ಹ್ಞೂ, ಎಷ್ಟು ಚೆನ್ನಾಗಲಿ ನೀವು ನನ್ನ ಸ್ವಾದರತ್ತಿಗಳು, ನಿಮ್ಮ ಬುದ್ಧಿಗಳು ನೀವು ಬಿಡ್ತೀರಾ?
ಅಲ್ಲ, ನೀನು ಚೆನ್ನಾಗಿರ್ಬೇಕು ಅಂತ ಅಂದ್ಬಿಟ್ಟು ನಾನು ಏನೇನೋ ಮಾಡ್ತಾ ಇದ್ದೀನಿ, ನೀನು ಯಾಕೆ ಹಿಂಗಂತ ಇದೆಯಾ? ಇಷ್ಟು ವರ್ಷದಿಂದ ಸಾಕಿ ದೊಡ್ಡವನ್ ಮಾಡಿದ್ದಕ್ಕೆ ಇದೇ ನನ್ನ ಪ್ರತಿಫಲ ಕೊಡ್ತಾ ಇರೋದು ನೀನಕ್ಕ?
ನಿನ್ನ ಪ್ರತಿಫಲನ ನೀನೇ ಇಕ್ಕೋ. ಮನುಷ್ಯ ನನ್ನ ಮೇಕಂಡು ನಿಯತ್ತಿರ್ಬೇಕು ಒಂದು ಚೂರಾದರೂ. ಹ್ಞೂ, ನಿಯತ್ತಿರಬೇಕು, ನಿಯತ್ತಿರಬೇಕು. ಏನು ಆಸ್ತಿ ಆಸ್ತಿ ಅಂತ ಊರು ಹೋಗುವಂಥದ್ದೇ, ಕಾಡು ಬಾ ಅಂತದೆ. ನಾನು ನೋಡ್ತಾ ಇದ್ದೀನಿ, ಒಂದು ವಾರದಿಂದ ಇಬ್ಬರು ಆರ್ಭಟಗಳು ಮಾಡ್ತಾ ಇದ್ದೀರಾ. ಹಾಂ, ಏನಕ್ಕ ನಮ್ಮ ಅಪ್ಪನ ಮೇಲೆ ನೀವು ಹಂಗೆ ಸಾಧಿಸ್ತಾ ಇರೋದು? ಏನು ನಮ್ಮ ಅಪ್ಪನ ಬೆಂಗಳೂರಾಗ ಮನೆಗೆ ತಗೊಂಬಿಟ್ನು, ಫ್ಯಾಕ್ಟ್ರಿಗಳು ಕಟ್ಸ್ಬಿಟ್ನು ಅಂತನಾ? ನಮ್ಮ ಅಪ್ಪನ ನಂಗೆ ಯಾವತ್ತಿದ್ರು ಅನ್ಯಾಯ ಮಾಡಲ್ಲ, ನನಗೇನು ಸೇರಬೇಕೋ ಅದು ಕೊಟ್ಟೇ ಕೊಡ್ತಾನೆ, ಆ ನಂಬಿಕೆ ನನಗದೆ. ಆ ಮನೆಗೆ 4 ಜನ ಗಂಡು ಮಕ್ಳವ್ರೆ, ನಾನು ಇಲ್ಲಿರೋದು ಒಬ್ಬನು. ಈ ಮನೆ ಜವಾಬ್ದಾರಿ ಎಲ್ಲ ನಾನೇ ತಗೊಂಡಿದ್ದೀನಿ, ನೀನು ಬೇಡಪ್ಪ ನನ್ನ ಕೈಲಿ ಆಗಲ್ಲ ಅಂತಂದೆ. ಆ ಮನೆಗೆ ನನಗಿನ್ನ ದೊಡ್ಡವ್ರು ಇರೋದು, ಅವ್ರು ಯಾರನ್ನ ಜವಾಬ್ದಾರಿ ತಗೊಂಡವ್ರಾ? ತಗೊಂಡಿಲ್ಲ. ಯಾಕೆ ಹೇಳೋ? ನಮ್ಮ ಅಪ್ಪನ ಮೇಲೆ ಇರೋ ನಂಬಿಕೆ. ನಮ್ಮಪ್ಪನ ಆ ನಂಬಿಕೆನ ಉಳಿಸ್ಕೊಂತಾನೆ, ನಮ್ಮಪ್ಪನ ನಮಗೆ ಮೋಸ ಮಾಡಲ್ಲ ಅನ್ನೋ ನಂಬಿಕೆಯಿಂದ ಅವ್ರವರೇ ಕತ್ತಿಗೆ ದುಡ್ದಂಗೆ ದುಡಿತಾರೆ. ನೀವು ಈ ಆಟಗಳಾಡ್ತಾ ಇದ್ದೀರಾ? ಏಯ್ ಲಕ್ಷ್ಮಿ, ಕರ್ಕೊಂಬಗುನ ನಡಿ. ಇವ್ರ ಜಮೀನು ಇವ್ರ ಮನೆ ಇವರೇ ಇಟ್ಕೊಳ್ಳಿ, ನಮ್ಮಪ್ಪನ ನಮ್ಗೆ ಏನು ಮಾಡ್ಕೊಡ್ಬೇಕು ಮಾಡೇ ಕೊಡ್ತಾನೆ.
ಲೇ ಬೇಡ, ಹೋಗ್ಬೇಡ ನೀನು.
ನೀನು ಹೋಗ್ಬೇಡ ಅಂದಿದ ತಕ್ಷಣ ನಾನು ನಿಂತ್ಕೊಳಕ್ಕೆ ರೆಡಿ ಇಲ್ಲ. ಏ ಲಕ್ಷ್ಮಿ, ಗೂಬಿಲ್ ಕೇಳಿ ಬಿಡ್ಲಾ, ನಡೀತೀಯಾ?
ಲೇ ಮಹೇಶ, ಮಹೇಶ, ಅಯ್ಯೋ ಇದೇನಕ್ಕ ಇಂಥ ನಿರ್ಧಾರ ತಕೊಂಬಿಟ್ಟು ನೀನು? ಅಯ್ಯೋ ಭಗವಂತ, ಇವನ್ಗೋಸ್ಕರ ನಾನು ಇಷ್ಟು ಬಾಧೆ ಬೀಳ್ತಾ ಇದ್ದಿದ್ವಾ? ಲೇ, ನೀನು ಸಮಾಧಾನವಾಗಿರು, ಅವ್ನು ಎತ್ತು ಹೋಗಲ್ಲ, ಅವ್ನು ಬರ್ತಾನೆ, ನೀನು ಬಿಟ್ಬಿಟ್ಟಿರಲ್ಲ. ಅಯ್ಯೋ ಅಕ್ಕ, ತಲೆಗಿಲೆ ಕೆಡಿಸ್ಬಿಟ್ಟಳಕ್ಕ ಅಂಬುಜಿ. ಹ್ಞೂ, ಅಯ್ಯೋ ಮಗು ಬರ್ತಿದ್ರೆ ಹೆಂಗಕ್ಕ? ನಿನ್ ಜೊತೆಗೆ ಸೇರಿ ನಾನು ನೋಡಮ್ಮ ಹಿಂಗೆ ಮಾಡಿದ್ನೆ, ಮಗು ಹಿಂಗೆ ಹೊಲ್ಟೋತಾನೆ ಅಂದಿದ್ರೆ ನೀನು ಸವಸನ ಬೇಡ ಅಂತ ಇದ್ನಿ ನಾನು. ಅಯ್ಯೋ ಮಗು ಹೊಲ್ಟ್ಬಿಟ್ನಲ್ಲ. ನನ್ನ ಮಾತು ಕೇಳಿ ಅವ್ನು ಬರ್ತಾನೆ, ಎಲ್ಲೂ ಹೋಗಲ್ಲ, ಸುಮ್ಮನೆ ಇರುವ. ಏನೋ ನೀನು ಬಾಳಕ್ಕೆ ಬಂದ್ಬಿಟ್ರೆ ಅಷ್ಟೇ ಸಾಕಕ್ಕ. ಏನಮ್ಮ ಅನ್ಸಿಯಮ್ಮ, ನೀನು ಇಲ್ಲಿದ್ಯಾ? ಹೌದು, ನೀವೇನಮ್ಮ ಇಲ್ಲಿದ್ದೀರಿ? ನಾವಾ ಏನೋ ನಮ್ಗೀತಿದ್ದು ಮಾತಾಡ್ಬೇಕಾಗಿತ್ತು, ಅದಕ್ಕೆ ಬಂದಿದ್ರಿ. ನೀವೇನು ಇಲ್ಲಿರೋದು? ಇವರು ಮಗು ನೋಡ್ಕೊಳಕ ಯಾರನ್ನ ಬೇಕು ಅಂದ್ರಂತೆ, ಅದಕ್ಕೆ ಬಂದಿದ್ದೀನಿ ನಾನು. ಓ, ನೀನು ನೋಡ್ಕೊಂತೀಯೇನೋ? ಇಲ್ಲ ಈ ಹುಡುಗಿ ನೋಡ್ಕೊಂತಾಳ? ಇಲ್ಲ ಇಲ್ಲ, ಅವಳು ಕೆಲ್ಸ್ಕೋತಾಳೆ ಗಾರ್ಮೆಂಟ್ಗ, ನಾನು ನೋಡ್ಕೊಳೋದು. ಹಂಗಾದ್ರೆ ನೀನು ಮಗು ನೋಡ್ಕೊಂತೀಯಾ? ಹ್ಞೂ.
ಲೈ, ಏನೇ ಇದು? ನಾವೊಂದು ಅನ್ಕೊಂಬಂದ್ರೆ ಇಲ್ಲೊಂದು ಆತದಲ್ಲೇ. ನಾನೇನೋ ಮೆಲ್ಲಿಗೆ ನಿನ್ನ ನಿಮ್ಮ ಮನೆಗೆ ಸೇರ್ಸೋಣ ಅಂತ ಬಂದರೆ ಇವಳು ಬಂದು ಒಕ್ಕರ್ಸ್ಕೊಂಬಿಟ್ಟವಳೆಲ್ಲ. ಏನೋ ಮಾಡೋದು ನೋಡೋಣ ಇರಮ್ಮ, ನನ್ನ ಬರ ಹೆಂಗಿದ್ರೆ ಹಂಗಾತದೆ.
ಓ ಬಡ್ಡಿ ಬಂಗಾರಮ್ಮನವರು.
ಸಾರು.
ಆಫೀಸ್ ಹತ್ರ ಬನ್ರಿ ಅಂತ ಹೇಳಿದ್ನಲ್ಲಮ್ಮ, ಯಾಕಮ್ಮ ಮನೆ ಹತ್ರ ಬಂದಿದ್ದೀರಾ ಮತ್ತೆ? ನೀವೇನಮ್ಮ ಮಗು ನೋಡ್ಕೊಳಕ್ ಬಂದಿರೋದು?
ಹ್ಞೂ ಸರ್, ನಾನೇ.
ನೋಡಿಮ್ಮ, ಅಡುಗೆ ಮಾಡೋಕ್ಕೆಲ್ಲ ಕೆಲಸದವ್ರು ಬರ್ತಾರೆ, ಮಗುನ ನೋಡ್ಕೊಬೇಕು ನೀವು. ಅಂದರೆ ಮನೆಗೆ ಹೋಗೋಂಗಿಲ್ಲ, ನೀವು ಇಲ್ಲೇ ಇರಬೇಕು. ಮಗುಗೆ ಸ್ನಾನ ಮಾಡಿಸೋದು ಬೆಳಗ್ಗೆ ಮತ್ತು ಸಾಯಂಕಾಲ, ಹಾಲು ಕುಡ್ಸೋದು, ಅವನ ಯೋಗಕ್ಷೇಮ ಪೂರ್ತಿ ನಿಂದೇ ಜವಾಬ್ದಾರಿ ಇರುತ್ತೆ, ಆಯಿತಾ?
ಸರ್, ಬೆಳಗ್ಗೆ ಬಂದು ಸಾಯಂಕಾಲ ಹೋಗೋಕ್ಕಾಗಲ್ಲ ಸರ್?
ಇಲ್ಲಮ್ಮ, ಆಗಲ್ಲ. ರಾತ್ರಿ ಎಲ್ಲ ನೋಡ್ಕೊಬೇಕಲ್ವಾ? ನಮ್ಮ ತಾಯಿಗೆ ಬೇರೆ ವಯಸ್ಸಾಗಿದೆ, ನನಗೆ ಬೇರೆ ಅದು ಇದು ಕೆಲಸ ಇರುತ್ತೆ, ಅವನ ಕಡೆ ಗಮನ ಕೊಡೋಕ್ಕಾಗಲ್ಲ. ಒಂದು ಹೆಣ್ಣಾದರೆ ಮಗುನ ಅರ್ಥ ಮಾಡ್ಕೊತಾಳೆ, ಚೆನ್ನಾಗಿ ನೋಡ್ಕೊತಾಳೆ ಅಂತ ನಾವು ಅದಕ್ಕೆ ಹೆಂಗಸ್ರಿಗೆ ಇನ್ಫಾರ್ಮ್ ಮಾಡಿದ್ದು. ನೀವು ಇಲ್ಲೇ ಇರಬೇಕಾಗುತ್ತಮ್ಮ. ವಾರಕ್ಕೊಂದ್ಸರಿ ಮನೆಗೆ ಹೋಗ್ಬಿಟ್ಟು ಬನ್ನಿ, ಏನು ತೊಂದರೆ ಇಲ್ಲ.
ಸರ್, ಇಲ್ಲೇ ಇರೋದಂತಂದರೆ ತೊಂದರೆ ಸರ್. ನಮ್ಮ ಮನೆಗೂ ಗಂಡ ಇದ್ದಾರೆ, ಮಗ ಇದ್ದಾನೆ, ಹೋಗ್ಬೇಕು ಸರ್.
ಓ ಹೌದಾ? ಇಲ್ಲಮ್ಮ, ಇರೋದನ್ನ ಫಸ್ಟೇ ಹೇಳ್ಬೇಕಲ್ವಾ ನಾವು? ಇಲ್ಲೇ ಇರಬೇಕಮ್ಮ ಮಗು ನೋಡ್ಕೊಳ್ಳೋಕ್ಕೆ.
ಅಯ್ಯೋ ಸರ್, ಅವ್ರ ಯಜಮಾನು ಪಾಪ ಕುಡ್ಕುನು. ಹ್ಞೂ, ನಾನು ಅವರು ಒಂದೇ ಹತ್ರ ಇರೋದು, ಇಬ್ಬರು ಅಕ್ಕಪಕ್ಕದವ್ರು ನಾವು.
ಹೌದಾ? ಇವ್ರ ಯಜಮಾನ್ರು ಕುಡಿತಾರೆ ನಮ್ಮ ಬಂಗಾರಮ್ಮ?
ಸರ್, ಇಲ್ಲ ಸರ್, ಯಾವಾಗ ನಾ ಬೇಜಾರಾದ್ರೆ ಕುಡ್ಕೊಂಬತ್ತಾರೆ ಅಷ್ಟೇ. ಲೇ ಅನ್ಸಿಯೇ, ಯಾಕೆ ಹಂಗೆ ಹೇಳ್ತೀಯಾ? ಅಯ್ಯೋ ಸರ್, ಕುಡಿತಾರೆ. ಹ್ಞೂ, ಅವ್ರ ಮಗನವನ್ನೆಲ್ಲ ಒಬ್ನು ಏನು ಬಟ್ಟೆಗಳು ಒಗ್ದಂಗೆ ಒಗ್ದು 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 ಬಿಸಾಕ್ಬಿಡ್ತಾರೆ ಮಗುನ.
ಅಯ್ಯಯ್ಯೋ, ಇನ್ನು ಇವ್ರು ಇಲ್ಲಿದ್ರೆ ಅವ್ರು ಬಂದೇ ಬರ್ತಾರೆ ಇವ್ರನ್ನ ಮಾತಾಡ್ಸೋಕ್ಕೆ. ನಮ್ಮ ಮಗುಗೆ ಏನಾದರೂ ತೊಂದರೆ ಆಗ್ಬಿಡ್ತಾ?
ಸರ್, ಇಲ್ಲ ಸರ್, ಯಾವಾಗಾದ್ರೂ ಅಪರೂಪ ಕುಡಿಯೋದು ಸರ್. ಅಯ್ಯೋ ಇಲ್ಲ ಸರ್, ಅವ್ರ ಮನೆ ನಮ್ಮ ಮನೆ ಒಂದೇ ಪಕ್ಕ ಪಕ್ಕ ಇರೋದು. ಹ್ಞೂ, ಅವ್ರ ಮನೆಗೆ ಎಷ್ಟು ಜನ ಅವ್ರೆ, ಅವ್ರ ಹೆಸರುಗಳೆಲ್ಲ ಏನು ಎಲ್ಲ ತಿಳಿಯೋದು ನಂಗೆ. ನಮ್ಮ ಮನೆಗೆ ಎಷ್ಟು ಜನ ಅವ್ರೆ, ನಮ್ಮ ಮನೆಗೆ ನೋಡಿ ಹೆಸರುಗಳೇನು ಎಲ್ಲ ಅವಳಿಗೆ ತಿಳಿಯೋದು. ನಾನು 24 ಗಂಟೆ ನೋಡ್ತಾನೆ ಇರ್ತೀನಿ.
ಈ ಥರ ಆದರೆ ಕಷ್ಟ ಆಗುತ್ತೆ ಬಂಗಾರಮ್ಮವ್ರೆ. ಸಾರಿನಮ್ಮ, ಏನು ಬೇಜಾರು ಮಾಡ್ಕೊಂಬೇಡ.
ಇಲ್ಲ ಸರ್, ಬೆಳಗ್ಗೆ ಬಂದು ಸಾಯಂಕಾಲ 9 ಗಂಟೆವರೆಗೂ ಬೇಕಾದ್ರೆ ಇರ್ತೀನಿ ಸರ್.
ಓ, 9 ಗಂಟೆವರೆಗೂ ಇರ್ತೀರಾ?
ಹ್ಞೂ ಸರ್, ಮಗುಗೆ ಹಾಲು ಕುಡಿಸ್ಬಿಟ್ಟು ಹಾಲೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಸ್ನಾನ ಮಾಡಿಸ್ಬಿಟ್ಟು 9 ಗಂಟೆಗೆಲ್ಲ ಓದ್ತೀನಿ ಸರ್ ನಾನು ವಾಪಸ್ಸು.
ಅಲ್ಲಮ್ಮ, ನಿಮ್ಮ ಗಂಡ ಬೇರೆ ಕುಡಿತಾರೆ ಅಂತೀರಾ? ಹಾಂ, ಬಂದು ಏನಾದರೂ ಮಗುಗೆ ಹೊಡೆದ್ಬಿಟ್ರೆ ಏನಮ್ಮ ಮಾಡೋದು? ಏನು ಬೇಜಾರು ಮಾಡ್ಕೊಂಬೇಡಮ್ಮ, ಸಾರಿ.
ಸರ್, ಇನ್ನೊಂದ್ಸರಿ ಆಲೋಚನೆ ಮಾಡಿ ಸರ್, ನಾವು ಬಡವರು ಸರ್, ಏನೋ ಒಂದು ಆಧಾರ ಸಿಕ್ಕಲಿ ಅಂತ ಇಲ್ಲಿಗೆ ಬಂದರೆ.
ಇಲ್ಲಮ್ಮ, ನೀವು ನಾಳೆ ಬನ್ನಿ. ನಮ್ಮ ಆಫೀಸಲ್ಲಿ ಕಸ ಗುಡ್ಸೋದು, ಒರೆಸೋದು, ಫೈಲ್ಸ್ ಎಲ್ಲ ಎತ್ತಿಡೋದು. ಬೆಳಗ್ಗೆ 9 ಗಂಟೆಗೆಲ್ಲ ಬಂದ್ಬಿಡಿ, ಸಂಜೆ 4 ಗಂಟೆಗೆಲ್ಲ ವಾಪಸ್ ಹೋಗ್ಬೋದು. ಕೆಲಸ ಕೊಡ್ತೀನಿ ನಾನು.
ಸರಿ ಸರ್, ಆಯ್ತು ಸರ್.
ಬನ್ನಿ, ಕೆಲಸ ಕೊಡ್ತೀನಿ ಬನ್ನಿ ನಾನು. ಇನ್ನು ನಮ್ಮ ಪಕ್ಕ ಆಫೀಸ್ಗಳೆಲ್ಲ ಇದೆ, ಅವ್ರಿಗೆಲ್ಲ ಹೇಳ್ತೀನಿ, ಅಲ್ಲೂ ಕೆಲಸ ಮಾಡಿಕೊಡಿ, ಅಲ್ಲೂ ದುಡ್ಡು ಸಿಗುತ್ತೆ ನಿಮಗೆ.
ಸರಿ ಸರ್, ಉಪಕಾರ ಆಯಿತು ಸರ್.
ಸರಿನಮ್ಮ, ಆಯಿತು. ಆಫೀಸ್ ಹತ್ರ ಬನ್ನಿ ಇವತ್ತು ಅಂತ ಹೇಳಿದ್ನಲ್ಲ ಬಂಗಾರಮ್ಮವರೇ, ಇಲ್ಲಿಗೆ ಬಂದ್ಬಿಟ್ಟಿದ್ದೀರಾ?
ಅಯ್ಯೋ ಸರ್, ನೀನು ನೋಡ್ತಾ ಇದ್ರೆ ನಂಗೆ ಹೊಟ್ಟೆಗ ಬೆಂಕಿ ಬೆಂಕಿ. ಹ್ಞೂ, ನನ್ನ ತಮ್ಮನೇ ಏನೋ ಎದ್ದು ಬಂದೇನೋ ಗುಣಾಗಿಂದ ಅಂತ ಅನಿಸ್ತಾ ಇದೆ ಸಾರು. ಹ್ಞೂ, ಹೊಟ್ಟೆ ಉರಿತಾ ಇದೆ ನಂಗೆ.
ಓ, ಗ್ಯಾಸ್ಟ್ರಿಕ್ ಏನೋ ಜಾಸ್ತಿ ಆಗಿರ್ಬೇಕು ಅನ್ಸುತ್ತೆ ಬಂಗಾರಮ್ಮವರೇ. ಗ್ಯಾಸ್ಟ್ರಿಕ್ ಟ್ಯಾಬ್ಲೆಟ್ಸ್ ತಗೊಳ್ಳಿ, ಸರಿ ಹೋಗುತ್ತೆ.
ಹಂಗಲ್ಲ ಸಾರು, ಪಾಪ ಮಗು ಮಗು ಅಂತ ಇದ್ರಲ್ಲ, ಅದಕ್ಕೆ ಹೇಳಿದ್ನಿ ನಾನು. ಹ್ಞೂ, ಮಗುನ ನೋಡ್ಕೊಳಕ್ಕೆ ಯಾರೂ ಇಲ್ಲ, ತಾಯಿ ಬೇರೆ ತೀರೋದ್ಲು ಅಂತ ಹೇಳ್ತಾ ಇದ್ರಲ್ಲ, ಅದಕ್ಕೆ.
ಏನು ಮಾಡೋದು ಪಾಪ, ಅವರು ಮದುವೆ ಆಗಿದೆ, ಫ್ಯಾಮಿಲಿ ಇದ್ದಾರೆ. ಹಾಂ, ಅವ್ರಿಗೂ ಹೋಗೋದು ಬರೋದು ಅಂದರೆ ಆಗಲ್ಲ ಬಂಗಾರಮ್ಮ ಅವರೇ. ರಾತ್ರಿ ಮಗು ಒಂದು ಟೈಮಲ್ಲಿ ಎದ್ದೇಳುತ್ತೆ, ಅದನ್ನು ನೋಡ್ಕೊಬೇಕು. ಒಟ್ಟಿನಲ್ಲಿ ನಿಮ್ಮ ಮಗುನ ಅವ್ರ ಸ್ವಂತ ಮಗು ಥರ ನೋಡ್ಕೊಬೇಕು, ಆ ಥರ ಇರಬೇಕು. ನಮಗೆ ಅಂಥವ್ರು ಸಿಗಬೇಕು. ಎಲ್ಲ ದೇವ್ರ ಏನೂ ಮಾಡೋಕ್ಕಾಗಲ್ಲ.
ಅದ್ರ ಬದಲು ಒಂದು ಮದುವೆ ಆಗ್ಬಿಡಿ ಸರ್.
ಮದುವೆ ಬಗ್ಗೆ ಇನ್ನೂ ಆಲೋಚನೆ ಮಾಡಿಲ್ಲ ಬಂಗಾರಮ್ಮ. ಸರಿನಮ್ಮ, ನೀವು ಆಫೀಸ್ ಹತ್ರ ಬನ್ನಿ, ನಾನು ಇವಾಗ ಹೊರ್ತಾ ಇದ್ದೀನಿ.
ಸರ್ವ, ನೀವೇನು ಬೇಜಾರು ಮಾಡ್ಕೊಳಲ್ಲ ಅಂತಂದ್ರೆ ನಿಮ್ಗೊಂದು ಮಾತು.
ಹೇಳಿ ಬಂಗಾರಮ್ಮ.
ನಮ್ಗೇನು ದೇವ್ರ ದಂಡ ಕೊಟ್ಟವನ್ ಸರ್ವ, ನಮ್ಗೇನು ಕಮ್ಮಿ ಇಲ್ಲ, ನಿಮ್ಗೂ ತಿಳಿದಿರೋದೆಲ್ಲ. ಹ್ಞೂ, ಆದರೂ ನೀವು ಇಷ್ಟೊಂದು ಕಷ್ಟ ಬೀಳ್ತಾ ಇರೋದು ನೋಡಿ ನಂಗೆ ಯಾಕೋ ಹೊಟ್ಟೆ ಗುರಿ. ಹ್ಞೂ, ಅದಕ್ಕೆ ನನ್ನ ಮಗಳನ್ನೇ ನಿಮ್ಮ ಮನೆಗೆ ಮಗು ನೋಡ್ಕೊಳಕ್ಕೆ ಬಿಟ್ಬಿಡೋಣ ಅಂತಿದ್ದೀನಿ. ಅವಳು ಹೆಂಗೂ ಗಂಡನ ಬಿಟ್ಟವಳೆ, ಅವಳಿಗೂ ಮಕ್ಕಳಿಲ್ಲ ಮರಿ ಇಲ್ಲ. ಅಲ್ಲಿದ್ರು ಒಂದೇ ಇಲ್ಲಿದ್ರು ಒಂದೇ. ನಾನು ಯಾವಾಗನ ಬಂದು ಅವಳು ಮಾತಾಡ್ಸ್ಕೊಂಡು ಹೋಗ್ತೀನಿ. ಇಲ್ಲೇ ಇದ್ ಬಿಡ್ಲಿ ಬಿಟ್ಟು 24 ಗಂಟೆ ಮಗು ನೋಡ್ಕೊಂಡು, ಹ್ಞೂ, ಅದಕ್ಕೆ ತಿಕ್ಕ ಮಕ್ಕ ತೊಳ್ಕೊಂಡು ಪೌಡ್ರ್ ಗಿವ್ಡ್ರ್ ಹಾಕ್ಕೊಂಡು ಹಾಲು ಕುಡ್ಸ್ಕೊಂಡು ಇರಲಿ. ಸ್ನಾನ ಏನು 3 ಟೈಮ್ ಮಾಡಿಸ್ತಾಳೆ ಬೇಕಾದ್ರೆ ಸ್ನಾನ, ಬೆಳಗ್ಗೆ ಮಧ್ಯಾಹ್ನ ರಾತ್ರಿ ಎಲ್ಲ ಮಾಡಿಸ್ತಾಳೆ. ಹ್ಞೂ, ಅದೇನು ತೊಂದರೆ ಇಲ್ಲ. ನಮಗೆ ಬೇಕಾದಂಗೆ ಕೊಟ್ಟವನೇ ಭಗವಂತನ. ಆದರೂ ನಿಮ್ಮ ನೋಡಿದ್ರೆ ನಂಗೆ ಹೊಟ್ಟೆಗೆ ಪಾಪ. ಹ್ಞೂ, ಎಷ್ಟು ಅನ್ಯಾಯ ಆಗೋಯ್ತು ಅಂತ. ಅದಕ್ಕೆ ನನ್ನ ಮಗಳನ್ನ ಇಲ್ಲೇ ಬಿಡ್ತೀನಿ. ಇವಾಗ ನೀವು ಇವ್ರನ್ನೆಲ್ಲ ಕೇಳ್ಕೊಂತ ಇರೋದು ನೋಡಿದ್ರೆ ನನ್ನ ಮನ್ಸಿಗೆ ಬೇಜಾರಾಗ್ತದೆ.
ಅವ್ರಿಗೆ ಇಷ್ಟ ಇದೆಯೋ ಇಲ್ಲೋ?
ಸರೋ, ನಾನು ಹೇಳಿದ್ನಲ್ಲ, ಇವ್ರ ಯಜಮಾನು ಇನ್ನೊಂದು ಮದುವೆ ಮಾಡ್ಕೊಂಡು ಅವಳಿಗೊಂದು ಮಗು ಆಯಿತು. ಆ ಮಗುನ ಸಾಕಿ ದೊಡ್ಡದು ಮಾಡಿ ಕೊಟ್ಟವಳೆ. ಹ್ಞೂ, ಎಷ್ಟು ಚೆನ್ನಾಗಿ ನೋಡ್ಕೊಂತ ಇದ್ಲು, ನಿಯತ್ತಿಲ್ಲ ಸರ್ ಅವ್ರಕ. ಹ್ಞೂ, ಏನು ಮಗು ಮುಟ್ಟಿದ್ರೆ ಮಾಸೋಗುತ್ತೆ, ಹಂಗೆ ನೋಡ್ಕೊಂತ ಇದ್ಲು.
ಓ, ಹಾಗಾದರೆ ಮಗು ನೋಡ್ಕೊಂಡು ಇವ್ರಿಗೆ ಅಭ್ಯಾಸ ಇದೆ.
ಹ್ಞೂ, ಅದೇ ಸರ್, ಅದೇ ಮಗು ನೋಡ್ಕೊಂತಾಳೆ, ಏನು ತೊಂದರೆ ಇಲ್ಲ ಸರ್.
ಏನಮ್ಮ, ನಿಮ್ಗೆ ಇಷ್ಟನಾ? ನನ್ನ ಮಗನ ನೋಡ್ಕೊತೀರಾ ನೀವು?
ಹ್ಞೂ ಸರ್, ನೋಡ್ಕೊಂತೀನಿ.
ಸರಿನಮ್ಮ, ನನ್ನ ಮಗನ ಮೇಲೆ ಪ್ರಾಣ ಇಟ್ಕೊಂಡಿದ್ದೀನಮ್ಮ. ನಿಮ್ಮದು ಕೇಸ್ ಏನಿದೆ ಅದೆಲ್ಲ ಕ್ಲಿಯರ್ ಮಾಡ್ಕೊಡ್ತೀನಿ ಆಯಿತಾ? ನಿಮ್ಮ ಹತ್ರ 1 ರೂಪಾಯಿ ಬೇಡ ನನಗೆ. ನಿಮ್ಮ ಒಡವೆ, ನಿಮ್ಮ ದುಡ್ಡು ಎಲ್ಲ ಇಸ್ಕೊಡ್ತೀನಿ. ನಿಮಗೆ ಡೈವರ್ಸು ಅವ್ರಿಗೆ ಕೊಡಬೇಕಂತ ಇದ್ದಾರೆ, ನೀವು ಕೊಡಬೇಕಂತಿದ್ದೀರಾ ಡೈವರ್ಸು ಅವ್ರಿಗೆ?
ಅಯ್ಯೋ, ಅವ್ನು ಸವಾಸ ಬೇಡ ಸರ್. ಹ್ಞೂ, ಬೇಡ ಬೇಡ, ನನ್ನ ಮಗಳೆಲ್ಲೋ ನೆಮ್ಮದಿಯಾಗಿರ್ಲಿ, ಡೈವರ್ಸು ಕೊಡಿಸ್ಬಿಟ್ರಿ. ಹ್ಞೂ.
ಸರಿ ಸರಿ, ನಿಮ್ಮ ವಸ್ತುಗಳೆಲ್ಲ ನಿಮ್ಗೆ ಸೇರುತ್ತೆ, ಡೈವರ್ಸೂ ಆಗುತ್ತೆ. ನನ್ನ ಮಗನ ಚೆನ್ನಾಗಿ ನೋಡ್ಕೊಳ್ರಮ್ಮ.
ಸರಿ ಸರ್, ನೋಡ್ಕೊತೀನಿ.
ಇರಿ, ನನ್ನ ಮಗನ ಎತ್ಕೊಂಬರ್ತೀನಿ ನೋಡಿರಂತೆ.
ಹೆಂಗೆ ನಡ್ಕಾಡಿತ್ತು? ಏಯ್, ಆ ಮಗುನ ಇದ್ದಂಗೆ ಇದಕ್ಕೆ ಒಯ್ದ್ಗಿದ್ಬಿಟ್ಟಯ್ಯ. ಆಮೇಲೆ ಲಾಯರು ಹುಷಾರಾಗಿರು. ಹ್ಞೂ, ಜೈಲ್ಗೆ ಹಾಕ್ಸ್ಬಿಡ್ತಾನೆ. ಇಲ್ಲ ಅಮ್ಮ, ಹುಷಾರಾಗಿ ನೋಡ್ಕೊಂತೀನಿ. ಹೆಂಗಿರ್ಬೇಕು, ಹೊಟ್ಟೆಗೆ ದೂರಿ ಬಾಯಾಗ ಬಂದಂಗಿರ್ಬೇಕು ಅವ್ರ ಹತ್ರ. ಹ್ಞೂ, ಚೆನ್ನಾಗಿ ನೋಡ್ಕೊ, ಚೆನ್ನಾಗಿ ನೋಡ್ಕೊ ನೋಡ್ಕೊ ಮಗುನ ಪಾಪ.
ಈಗಮ್ಮ ನನ್ನ ಮಗನು ಬಂಗಾರಮ್ಮ.
ಓ ಸರೋ, ನೀವಿದ್ದಂಗೆ ಅವನೇ, ಕೂದ್ಲು ಗೀದ್ಲೆಲ್ಲ ನಿಮ್ಗಿದ್ದಂಗೆ ಅವೇ.
ಹ್ಞೂನಮ್ಮ.
ಲೇ ಪುಟ, ಲೇ ಇಲ್ಲಡು ಇಲ್ಲಡು.
ಏನಾದರೂ ಮಾತಾಡಿಸ್ ನೀವು ಅಂತಾನಷ್ಟೇ.
ಇನ್ನ ಚಿಕ್ಕ ಮಗುವಲ್ಲ, ಎಲ್ಲ ಹೇಳ್ಕೊಡ್ತಾಳೆ ಹೇಳಿ ಸರ್. ABCD ಹೇಳ್ಕೊಡ್ತಾಳೆ, ಆ ಈಗ್ಲೇ ಹೇಳ್ಕೊಡ್ತಾಳೆ, ಎಲ್ಲ ಹೇಳ್ಕೊಡ್ತಾಳೆ.
ಓ, ಅದೆಲ್ಲ ಬೇಕಾದ್ರೆ ಅವ್ನು ದೊಡ್ಡವನಾದ್ಮೇಲೆ ನೋಡ್ಕೊಳ್ಳೋಣ. ಇವಾಗ ನನ್ನ ಮಗನ ಚೆನ್ನಾಗಿ ನೋಡ್ಕೊಂಡ್ರೆ ಅಷ್ಟೇ ಸಾಕು ನನಗೆ.
ಏ ಪುಟ.
ಅಂದರೆ ಭಾರಿ ಚುಟಿ. ಹ್ಞೂ, ಅವ್ನಿಗಿಷ್ಟ ಇಲ್ಲ ಅಂದಿದ್ದು ನಾವು ಏನಾದರೂ ಬಲವಂತವಾಗಿ ಕೊಡೋಕೆ ಹೋದ್ರೆ ಎತ್ತಿ ಬಿಸಾಕ್ಬಿಡ್ತಾನೆ ಮಕ್ಕದ ಮೇಲೆ.
ಇಲ್ಲ ಇಲ್ಲ, ನನ್ನ ಮಗಳು ಚೆನ್ನಾಗಿ ನೋಡ್ಕೊಂತಾಳೆ. ಅವನಿಗೆ ಏನು ಇಷ್ಟನೋ ಏನು ಇಷ್ಟ ಇಲ್ಲ ಅದೆಲ್ಲ ನೋಡ್ಕೊಂತಾಳೆ.
ಹ್ಞೂ ಸರಿನಮ್ಮ, ನಾಳೆಯಿಂದ ಬರಲಿ. ಏನಾದರೂ ಬಟ್ಟೆ ಗಿಟ್ಟೆ ತೊಗೊಂಬರಂಗಿದ್ರೆ ತೊಗೊಂಬರ್ಲಿ, ಆಯಿತಾ? ಇಲ್ಲೇ ಇರೋದಲ್ವಾ?
ಸರಿ ಸರ್, ಆಯಿತು ಸರ್. ಹ್ಞೂ.
ನೀವು ನಾಳೆ ಬರೋವಾಗ ಪೇಪರ್ಸ್ ತೊಗೊಂಬಂದ್ಬಿಡಿ.
ಹ್ಞೂ ಸರಿ ಸರ್, ಬಟ್ಟೆಗೆ ಎತ್ಕೊಂಡು ಅವಳುವ ಒಂದೆರಡು ಜೊತೆ ಮೂರು ಜೊತೆ ಹ್ಞೂ ಪೇಪರ್ಗೆ ಎತ್ಕೊಂಡು ಬಂದ್ಬಿಡ್ತೀನಿ. ಹೂ ಅಂದರೆ ನಾನು ಬೇಕಾದ್ರೆ ಇಲ್ಲೇ ಇದ್ಬಿಡ್ತೀನಿ.
ನೀವು ಆವಾಗ ಅವಾಗ ಬಂದು ಮಾತಾಡ್ಸ್ಕೊಂಡು ಹೋಗಿ.
ನೀವು ಹೆಂಗೆ ಹೇಳಿದ್ರೆ ಹಂಗೆ ಸರ್.
ಹ್ಞೂ ಸರಿನಮ್ಮ. ಮುಂದುವರಿಯುವುದು.